ಟ್ಯೂಬ್ ಏನಿರುತ್ತೆ ಅಥವಾ ಡಕ್ಟ್ಸ್ ಏನಿರುತ್ತೆ ನೋಡಿ, ಆ ಡಕ್ಟ್ಸ್ನ ಬ್ಲಾಕೇಜ್ ಮಾಡ್ತಾ ಆಗಿದ್ದ ಸ್ಪರ್ಮ್ನ ಹೊರಗಡೆ ಬಿಡಲ್ಲ. ವೀರ್ಯ ಉತ್ಪತ್ತಿಗೆ ಅದು ಪ್ರಾಬ್ಲಮ್ ಮಾಡ್ತಾ ಇದೆ. ಜೊತೆಗೆ ಗರ್ಭಧಾರಣೆಗೆ ಅಥವಾ ಮದುವೆ ಆದಮೇಲೆ ಮಕ್ಕಳಾಗಕ್ಕೆ ಏನಾದರೂ ಡಿಲೇ ಆಗ್ತಾ ಇದ್ರೆ ಅದಕ್ಕೆ ಏನು ಒಂದು ಸುಲಭ ಆಯುರ್ವೇದಿಕ್ ಚಿಕಿತ್ಸೆ. ನಮಸ್ಕಾರ ವೀಕ್ಷಕರೇ, ನಾನು dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಕನ್ಸಲ್ಟೆಂಟ್, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ವೆರಿಕೋಸಿಲ್ ಅಥವಾ ವೃಷಣ ಏನಿದೆ ಅಲ್ಲ, ಅಲ್ಲಿ ಆಗುವ ರಕ್ತ ಸಪ್ಲೈನಲ್ಲಿ ಏನು ವೇನ್ಸ್ ಇದೆ, ಅಲ್ಲಿ ರಕ್ತ ನಿಂತುಬಿಟ್ಟು ಅದರದಿಂದ ಏನಾಗ್ತಾ ಇದೆ, ಅಲ್ಲಿ ಸ್ವಲ್ಪ ಊತ ಬರೋದು ಅಥವಾ ವೀರ್ಯ ಉತ್ಪತ್ತಿಗೆ ಅದು ಪ್ರಾಬ್ಲಮ್ ಮಾಡ್ತಾ ಇದೆ. ಜೊತೆಗೆ ಗರ್ಭಧಾರಣೆಗೆ ಅಥವಾ ಮದುವೆ ಆದಮೇಲೆ ಮಕ್ಕಳಾಗಕ್ಕೆ ಏನಾದರೂ ಡಿಲೇ ಆಗ್ತಾ ಇದ್ರೆ ಅದಕ್ಕೆ ಏನು ಒಂದು ಸುಲಭ ಆಯುರ್ವೇದಿಕ್ ಚಿಕಿತ್ಸೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇವತ್ತು. ಯಾಕಂದರೆ ರೀಸೆಂಟ್ಲಿನೇ ನಂದೊಂದು ಪೇಷಂಟು ಬಹಳ ಸಫರ್ ಆಗ್ತಾ ಇದ್ನ ಇದರಿಂದ. ಈ ಟ್ರೀಟ್ಮೆಂಟ್ದಿಂದ ಚೆನ್ನಾಗಾಗಿದೆ, ಗರ್ಭಧಾರಣೆಯೂ ಆಗಿದೆ. ಇದು ಏನಂದರೆ varicocele grade 1, grade 2, grade 3, grade 4 ಈ ಥರ ಗ್ರೇಡಿಂಗ್ಸ್ ಕೊಡ್ತಾರೆ. ಗ್ರೇಡ್ 1ನಲ್ಲಿ ಸ್ವಲ್ಪ ರಕ್ತ ಬ್ಲಾಕೇಜ್ ಮಾಡಿದಿರುತ್ತೆ, ಗ್ರೇಡ್ 2ನಲ್ಲಿ ಮತ್ತೆ ಎಕ್ಸ್ಟ್ರಾ, ಗ್ರೇಡ್ 3, ಗ್ರೇಡ್ 4 ಏನು ಮಾಡುತ್ತೆ, ಆಲ್ಮೋಸ್ಟ್ ಏನು ಮಾಡುತ್ತೆ, ಆ ಸೆಮೆನೋವೆರ ಟ್ಯೂಬ್ ಏನಿರುತ್ತೆ ಅಥವಾ ಡಕ್ಟ್ಸ್ ಏನಿರುತ್ತೆ ನೋಡಿ, ಆ ಡಕ್ಟ್ಸ್ನ ಬ್ಲಾಕೇಜ್ ಮಾಡ್ತಾ ಆಗಿದ್ದ ಸ್ಪರ್ಮ್ನ ಹೊರಗಡೆ ಬಿಡಲ್ಲ. ಆಮೇಲೆ ಅದು ಎಕ್ಸೆಸ್ ಹೀಟ್ ಕಡೆಯಿಂದ ಸ್ಪರ್ಮ್ ಏನು ಪ್ರೊಡಕ್ಷನ್ ಆಗುತ್ತೆ ನೋಡಿ, ಅದ್ರ ಮೇಲೆ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಒಳ್ಳೆ ಚಿಕಿತ್ಸೆ ಏನಂದರೆ ಲೀಚ್ ಥೆರಪಿ. ಲೀಚ್ ಥೆರಪಿ ಏನು ಸರ್ ಇದು? ಇದು ಒಂದು ಲೀಚ್ ಅಂದರೆ ಏನು ತುಂಬ ಜನರಿಗೆ ಗೊತ್ತಿರುತ್ತೆ. ಸ್ಪೆಷಲಿ ಯಾರು ಸ್ವಲ್ಪ ಕೋಸ್ಟಲ್ ಕರ್ನಾಟಕ, ದಕ್ಷಿಣ ಕನ್ನಡ, ಶಿರಸಿ, ಯಾನ ಅವ್ರಿಗೆ ಗೊತ್ತಿರುತ್ತೆ. ನಾವು ಕಾಲೇಜ್ ಟೈಮ್ನಲ್ಲಿ ಒಂದು ಸತಿ ಯಾನಾಗೆ ಟ್ರಿಪ್ ಹೋಗಿದ್ವಿ. ಅಲ್ಲಿ ಹೈಯೆಸ್ಟ್ ಪೀಕ್ ಮೇಲೆ ಹೋಗುವಾಗ ಸ್ವಲ್ಪ ಚಿಕ್ಕ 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 ನದಿಗಳು ಬರುತ್ತೆ. ಆ ನದಿದಿಂದ ಹೋಗ್ತಾ ಇರಬೇಕು. ಒಂದು 300 ಮೀಟ್ರ್, ಒಂದು ಹಾಫ್ ಕಿಲೋಮೀಟ್ರ್ ಆದಮೇಲೆ ಒಂದು ಚಿಕ್ಕ ನದಿ ಬರುತ್ತೆ, ಅದು ನೀರು ದಾಟಬೇಕು, ಮತ್ತು ಸ್ವಲ್ಪ ಮುಂದೆ ಹೋಗಬೇಕು. ಟ್ರ್ಯಾಕಿಂಗ್ ಟೈಮಲ್ಲಿ ಟೋಟಲ್ ಒಂದು 5-6 ಕಿಲೋಮೀಟರ್ ಡಿಸ್ಟೆನ್ಸ್ ಕವರ್ ಮಾಡಬೇಕು. ನಾವು ಹೋಗುವಾಗ ಅಲ್ಲಿನ ಲೋಕಲ್ ಜನ ಕೊಟ್ಟಿದ್ರು, ನೀವು ಲಾಸ್ಟಿಗೆ ಹೋದ್ಮೇಲೆ ಮೇಲೆ ಹಿಲ್ ಮೇಲೆ ಹೋಗ್ಬಿಟ್ಟು ಆವಾಗ ಇದು ಯೂಸ್ ಮಾಡಿ ಅಂತ. ಗೊತ್ತಾಗಿರಲಿಲ್ಲ, ತುಂಬ ಜನ ಹಾಗೆ ಹೋಗ್ಬಿಟ್ಬಿಟ್ವಿ. ಅಲ್ಲಿ ಒಂದು ಸತಿ ಲಾಸ್ಟ್ ಪೀಕ್ನಲ್ಲಿ ಹೋಗ್ಬಿಟ್ಟು ಕೂತ್ಬಿಟ್ರೆ ಯಾರ್ದು ಆ ಜಿಗಿನೆ ಏನಿರುತ್ತೆ ನೋಡಿ, ಲೀಚ್ ಲೀಚ್ ಅಂತಾರೆ ಅದಕ್ಕೆ. ಯಾರ ಕಾಲಿಗೆ ಇಟ್ಕೊಂಡಿದೆ, ಯಾರ ಬೆನ್ನಿಗೆ ಇಟ್ಕೊಂಡಿದೆ, ಯಾರು ಇಲ್ಲಿ ಕೈಗೆ ಬಂದಿದೆ. ಸೊ ಅದು ಇಷ್ಟು ಸೂಕ್ಷ್ಮ ಜೀವ, ಅದು ಇಮಿಡಿಯೇಟ್ಲಿ ಬಾಡಿ ಮೇಲೆ ಟಚ್ ಆದಮೇಲೆ ಒಂದು ಕೆಮಿಕಲ್ ರಿಲೀಸ್ ಮಾಡುತ್ತೆ. ಅದು ಒಂದು ಟೈಪ್ ಲೋಕಲ್ ಅನೆಸ್ಥೇಸಿಯಾ ಎಫೆಕ್ಟ್ ಕೊಡುತ್ತೆ. ಆಮೇಲೆ ಬ್ಲಡ್ ಸಕ್ ಆದಮೇಲೆ ಅದು ಗೊತ್ತೇ ಆಗಲ್ಲ ಬ್ಲಡ್ ಸಕ್ ಮಾಡ್ತಾ ಇದೆ ಅಂತ ಬಾಡಿದು. ಸೊ ಈ ಲೀಚ್ ಥೆರಪಿನಲ್ಲಿ ayurveda ದಲ್ಲಿ ರಕ್ತಮೋಕ್ಷನಲ್ಲಿ ಸುಶ್ರುತ ಸಂಹಿತೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ ಜಲೌಕ ಅವಚರನ್ ಅಂತ. ಜಲೌಕ ಅಂದರೆ ಈ ಸಂಸ್ಕೃತನಲ್ಲಿ ಜಿಗಣಿಗೆ ಅಂತ ಹೇಳ್ತಾರೆ. ಸೊ ಇದು ಏನಂದರೆ ಇದ್ರದ್ದು ಸ್ಪೆಷಾಲಿಟಿ ಹೇಳ್ತೀನಿ, ಇದು ಓನ್ಲಿ ಕೆಟ್ಟ ರಕ್ತ ಮಾತ್ರ ಸಕ್ ಮಾಡುತ್ತೆ, ಫ್ರೆಶ್ ಬ್ಲಡ್ ಅದು ಸಕ್ ಮಾಡೋದೇ ಇಲ್ಲ. ಅದಕ್ಕೆ ಯಾರಿಗೋ ವೆರಿಕೋಸಿಲ್ಸ್ ಇದೆ, ತಮ್ಮ ಹತ್ರ ಸರೌಂಡಿಂಗ್ ಯಾರಾದರೂ ಆಯುರ್ವೇದಿಕ್ ಡಾಕ್ಟರ್ ಇದ್ದರೆ ಅವ್ರಿಗೆ ಹೇಳಿ, ಸರ್ ಈ ಥರ ಲೀಸ್ ಏನೋ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಇದೆ ಅಂತ ಸ್ವಲ್ಪ ಮಾಡಿಕೊಡಿ ಅಂತ. ಏನಿರಲ್ಲ, ತುಂಬ ಸಿಂಪಲ್ಲು. ಎಲ್ಲಿ ನಿಮಗೆ ವೃಷಣೆ ಇರುತ್ತೆ ನೋಡಿ, ಆ ವೃಷಣಗೆ ಏನು ಮಾಡಬೇಕು, ನೀಡಲ್ದಿಂದ ತಾವು ಮನೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ, ಡಾಕ್ಟರ್ ಹತ್ರ ಹೋಗಿ ಮಾಡಿ. ಬಟ್ ನಾನು ಒಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ಸೂಜಿ ನೀಡಲ್ಸ್ ಇರುತ್ತಲ್ಲ, ನೀಡಲ್ದಿಂದ ಸ್ವಲ್ಪ ಒಂದು ಡ್ರಾಪ್ ರಕ್ತ ಬರೋ ಥರ ಮಾಡಿಕೊಡ್ಬೇಕು. ಲೀಸ್ ಒಂದ್ಸತಿ ಅಲ್ಲಿ ಹತ್ಕೊಳ್ಳುತ್ತೆ, ಒಂದ್ಸತಿ ಲೀಸ್ ಸಕ್ ಮಾಡೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಎಲ್ಲ ಕೆಟ್ಟ ರಕ್ತ ಸಕ್ ಮಾಡುತ್ತೆ. ನೀವು ಲೇಸರ್ ಮಾಡಿಕೊಂಡು ಸುಮ್ಮನೆ ಪದೇ ಪದೇ ಲೇಸರ್ ಮಾಡಿ ಮಾಡಿ ಆ ಟೆಸ್ಟಿಸ್ ಪ್ರೊಡಕ್ಟಿವಿಟಿನ ಡ್ಯಾಮೇಜ್ ಮಾಡಿ ಕಂಪ್ಲೀಟ್ಲಿ ಬೀಜನೇ ವೀಕ್ ಮಾಡೋಕ್ಕಿಂತ ಲೀಸ್ ಥೆರಪಿ ಮಾಡಿಬಿಟ್ಟು ಯಾವಾಗೋ ವರ್ಷಿಗೆ ಒಂದು ಸತಿ, 6 ತಿಂಗಳಿಗೆ ಒಂದು ಸತಿ ಈ ಥರ ಎಷ್ಟು ಬ್ಲಡ್ ಕಲೆಕ್ಷನ್ ಆಗಿದೆ ಅದು ರಿಮೂವ್ ಮಾಡ್ತಾ ಹೋದರೆ ವೆರಿಕೋಸೆಲ್ದಿಂದನೂ ಪ್ರಾಬ್ಲಮ್ ಇರಲ್ಲ, ಟ್ರಾವೆಲಿಂಗ್ ಮಾಡುವಾಗ ನೋವು ಬರಲ್ಲ, ವೃಷನಲ್ಲಿ ಬೀಜನಲ್ಲಿ ನೋವು ಬರಲ್ಲ. ಅದರ ಜೊತೆಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಜನರಿಗೆ ಏನಾಗುತ್ತೆ, ಇದು ವೆರಿಕೋಸಿಲ್ ಕಂಡೀಷನ್ ಏನಿದೆಯಲ್ಲ, ಮಕ್ಕಳಾಗಕ್ಕೆ ತೊಂದರೆ ಮಾಡುತ್ತೆ. ಇದು ಲೀಸ್ ಥೆರಪಿ ಮಾಡಿ, ವೆರಿ ಈಸಿ ಟ್ರೀಟ್ಮೆಂಟ್. ಲೀಸ್ ನಿಮಗೆ ಆರಾಮಾಗಿ ಸಿಗ್ಬೋದು. ತುಂಬ ಮಿನಿಮಲ್ ಎಕ್ಸ್ಪೆಂಡಿಚರ್ನಲ್ಲಿ ನಿಮಗೆ ಒಂದು ದೊಡ್ಡ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಈ ಥರ ಇಂಟ್ರೆಸ್ಟಿಂಗ್ ಸೆಕ್ಸ್ ರಿಲೇಟೆಡು ಅಥವಾ ಗರ್ಭಧಾರಣೆ ರಿಲೇಟೆಡ್ ನಮಗೆ ವೀಡಿಯೋಸ್ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಫ್ರೆಂಡ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದ.